Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ.
ಪ್ರವೀಣ್ ನೆಟ್ಟಾರನ್ನ ಕೊಲೆ ಮಾಡಿರ್ತಕ್ಕಂತ ದೇಶದ್ರೋಹಿ ಕೋರ್ಟ್ಗೆ ಕರ್ಕೊಂಡ್ ಬರ್ತಾ ಇದ್ರೆ ಒಬ್ಬ ದೇಶದ್ರೋಹಿ ಬಂದು ಮುತ್ತು ಕೊಡ್ತಾನೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿ ಇದ್ದಿದ್ರೆ, ಯಡಿಯೂರಪ್ಪನ ಅಂತವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದಿದ್ರೆ ಅಲ್ಲೇ ಗುಂಡಿಕ್ಕಿ ಹಾರಿಸ್ತಕ್ಕಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡ್ತಾ ಇತ್ತು.
ಒಂದ್ ವೇಳೆ ಕರ್ನಾಟಕದಲ್ಲಿ ಮುತ್ತಿಟ್ಟವರನ್ನೆಲ್ಲ ಗುಂಡಿಕ್ಕಿ ಕೊಂದ್ರೆ ಏನಾಗ್ಬೋದು? ಅರ್ಧಕ್ಕರ್ಧ ಕರ್ನಾಟಕವೂ ಖಾಲಿ ಆಗ್ಬೋದು, ಅರ್ಧ BJP ಪಕ್ಷವೂ ಖಾಲಿ ಆಗ್ಬೋದು.
ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿ ಇದ್ದಿದ್ರೆ ಅಲ್ಲೇ ಗುಂಡಿಕ್ಕಿ ಹಾರಿಸ್ತಕ್ಕಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡ್ತಾ ಇತ್ತು.
ಮುತ್ತಿಟ್ಟವರಿಗೆಲ್ಲ ಗುಂಡು ಹಾರಿಸುವುದಿದ್ರೆ ವಿಜಯೇಂದ್ರ ಅವರು ಮೊದಲು ತನ್ನ ಬಂಟ ರೇಣುಕಾಚಾರ್ಯ ಅವರಿಗೆ ಗುಂಡಿಕ್ಬೇಕಾಗತ್ತೆ. ಆ ಬಳಿಕ ತನ್ನ ಮತ್ತೊಬ್ಬ ಚೇಳ ಹಾಲಪ್ಪ ಅವರ ಹತ್ರ ವಿಜಯೇಂದ್ರ ಗನ್ ತಿರುಗಿಸ್ಬೇಕು. ಆ ಬಳಿಕ ರಮೇಶ್ ಜಾರಕಿಹೊಳಿ ಅವರತ್ತ ವಿಜಯೇಂದ್ರ ಗುರಿ ಇಡಬೇಕು. ಆ ಬಳಿಕ BJP ಯ ಮಿತ್ರ JDS ನ ವಿಡಿಯೋ ಸ್ಟಾರ್ ಪ್ರಜ್ವಲ್ ರೇವಣ್ಣಗೆ ವಿಜಯೇಂದ್ರ ಗುಂಡಿಕ್ಬೇಕು. ಅಷ್ಟಕ್ಕೆ ಮುಗಿಯೋದಿಲ್ಲ. ಮುತ್ತಿಟ್ಟವರನ್ನೆಲ್ಲ ಈ ವಿಜಯೇಂದ್ರ ಗುಂಡಿಕ್ಕಿ ಕೊಲ್ಲುವುದಾದರೆ ಮೊದಲು ಅವರಪ್ಪ ಯಡಿಯೂರಪ್ಪನವರಿಗೆ ಗುಂಡು ಹೊಡಿಬೇಕಾಗತ್ತೆ. ಯಡಿಯೂರಪ್ಪನವರು ಮುತ್ತಿಟ್ಟು ಮಾಡಬಾರ್ದನ್ನೆಲ್ಲ ಮಾಡಿದ್ದಕ್ಕೆ ಅಲ್ವಾ ಅವರಿಗೆ ಫೋಕ್ಸೋ ಕೇಸ್ ಆಗಿರೋದು. ಹಾಗಾಗಿ ವಿಜಯೇಂದ್ರ ಅವರು ಮೊದಲು ಅವರಪ್ಪನಿಗೆ ಗುಂಡಿಕ್ಬೇಕಾಗತ್ತೆ. ಆ ಕೆಲಸ ಮಾಡಲು ನೀವು ರೆಡಿ ಇದ್ದೀರಾ ವಿಜಯೇಂದ್ರ ಅವರೇ? ಈಗ ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದಿದ್ರೆ ಪ್ರವೀಣ್ ನೆಟ್ಟಾರು ಕೊಲೆ ಆರೋಪಿಗೆ ಮುತ್ತಿಟ್ಟವನಿಗೆ ಗುಂಡು ಹಾರಿಸಿಕೊಳ್ತಾ ಇತ್ತು ಅಂತ ನಿನ್ನೆ ಮಂಗಳೂರಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ವೀರಾವೇಶದಿಂದ ಮಾತನಾಡಿದ್ದಾರೆ. ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದ ಆರೋಪಿಯಾಗಿ ಜೈಲಿನಲ್ಲಿರುವ ಶಾಫಿ ಬೆಳ್ಳಾರೆಯನ್ನ ಇತ್ತೀಚೆಗೆ ಪ್ರಕರಣವೊಂದಕ್ಕೆ ಸಂಬಂಧಿಸಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದ ಸಂದರ್ಭದಲ್ಲಿ ಯುವಕನೊಬ್ಬ ಶಾಫಿ ಬೆಳ್ಳಾರೆಯ ಹಣೆಗೆ ಮುತ್ತಿಟ್ಟಿದ್ದ. ಆ ವಿಚಾರ ದೊಡ್ಡ ವಿವಾದ ಆಗಿತ್ತು. ಅದನ್ನೇ ನಿನ್ನೆಯ BJP ಪ್ರತಿಭಟನೆಯಲ್ಲಿ ಪ್ರಸ್ತಾಪಿಸಿದ ವಿಜಯೇಂದ್ರ ಮುತ್ತಿಟ್ಟ ಆ ಯುವಕನನ್ನ ಗುಂಡಿಕ್ಕಿ ಕೊಲ್ಲಬೇಕಿತ್ತು ಎಂಬಂತೆ ಮಾತನಾಡಿದ್ದಾರೆ. ಈಗ ಯಡಿಯೂರಪ್ಪನವರ ಸರ್ಕಾರ ಇದ್ದಿದ್ರೆ, BJP ಸರ್ಕಾರ ಇದ್ದಿದ್ರೆ ಮುತ್ತಿಟ್ಟ ಯುವಕನನ್ನ ಗುಂಡಿಕ್ಕಿ ಕೊಲ್ತಾ ಇತ್ತು ಅಂತ ಹೇಳಿದ್ದಾರೆ. ಹೌದು, ಯಡಿಯೂರಪ್ಪನವರ ಸರ್ಕಾರ, BJP ಸರ್ಕಾರ ಗುಂಡಿಕ್ಕಿ ಕೊಲ್ಲುವುದರಲ್ಲಿ ಕುಖ್ಯಾತಿ ಪಡೆದಿದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಗೊಬ್ಬರ ಕೇಳಿದ ರೈತರನ್ನ ಗುಂಡಿಕ್ಕಿ ಕೊಂದಿದ್ದು ಯಡಿಯೂರಪ್ಪನವರ BJP ಸರ್ಕಾರ. CAA ವಿರೋಧಿಸಿ ಪ್ರತಿಭಟನೆ ಮಾಡಿದವರನ್ನ ಗುಂಡಿಕ್ಕಿದ್ದು ಕೂಡ BJP ಯ ಯಡಿಯೂರಪ್ಪನವರ ಸರ್ಕಾರ. ಗೊಬ್ಬರ ಕೇಳಿದ ರೈತರನ್ನ ಗುಂಡಿಕ್ಕಿ ಕೊಂದಿರುವ BJP ಸರ್ಕಾರ ಎಂತಹ ಹರಾಮಿ ಸರ್ಕಾರ ನಮಗೆ ಗೊತ್ತಿದೆ. ಮುಸ್ಲಿಮರು ಪ್ರತಿಭಟಿಸಿದರು ಎಂಬ ಕಾರಣಕ್ಕೆ ಮಂಗಳೂರಲ್ಲಿ ಇಬ್ಬರು ಮುಸ್ಲಿಂ ಯುವಕರನ್ನ ಯಡಿಯೂರಪ್ಪನವರ ಸರ್ಕಾರ ಗುಂಡಿಕ್ಕಿ ಕೊಂದಿತ್ತು. ಅಂತಹ ಕ್ರೂರ ಸರ್ಕಾರ ಮುತ್ತಿಟ್ಟ ಯುವಕನನ್ನ ಗುಂಡಿಕ್ಕಿ ಕೊಂದ್ರೆ ಅದರಲ್ಲಿ ಅಚ್ಚರಿ ಏನಿಲ್ಲ. ಆದರೆ ಕಂಡ ಕಂಡವರನ್ನ ಗುಂಡಿಕ್ಕಿ ಕೊಲ್ಲುವ ಮತ್ತು ಕೊಲ್ಲುತ್ತೇವೆ ಎನ್ನುವ BJP ಯವರು ಎಂತಹ ಕ್ರೂರಿಗಳು ಅನ್ನೋದನ್ನ ನಾವು ಇದರಲ್ಲಿ ಅರ್ಥ ಮಾಡಿಕೊಳ್ಬೇಕು. ಮುತ್ತಿಟ್ಟದ್ದಕ್ಕೆ ಕೊಲ್ತಾರಂತೆ. ಹಾಗಿದ್ರೆ ಪ್ರೀತಿಯಿಂದ ಮುತ್ತಿಡುವುದು ಮರಣದಂಡನೆ ಶಿಕ್ಷೆಗೆ ಒಳಪಡುವ ಕೃತ್ಯವ?
ಹಾಗಿದ್ರೆ BJP ಯ ಹಲವು ನಾಯಕರ ಕಾಮಾಂಧತೆಯಿಂದ ಕೂಡಿದ ಈ ರಾಜ್ಯದಲ್ಲಿ ಹಲವು ಮುತ್ತಿನ ಕತೆಗಳು ನಡೀತಲ್ಲ, ಫೋಟೋ ವಿಡಿಯೋಗಳೆಲ್ಲ ಹೊರಬಂತಲ್ಲ, ಅವರನ್ನ ನೀವು ಗುಂಡಿಕ್ಕಿಕೊಳ್ತೀರಾ? ರೇಣುಕಾಚಾರ್ಯ ಅವರ ಮುತ್ತಿನ ಕತೆ ಇಡೀ ಲೋಕಕ್ಕೆ ಗೊತ್ತಲ್ವಾ? ನೀವೆಲ್ಲ ರೇಣುಕಾಚಾರ್ಯ ಅವರ ಮುತ್ತಿನ ಫೋಟೋಗಳನ್ನ ನೋಡಿರ್ತೀರಿ. ಆ ರೇಣುಕಾಚಾರ್ಯ ಈ ವಿಜಯೇಂದ್ರ ಅವರ ಪಕ್ಕ ಚೇಳ. ವಿಜಯೇಂದ್ರ ಅವರು ಮುತ್ತಿಟ್ಟವರಿಗೆಲ್ಲ ಗುಂಡಿಕ್ಕಿ ಕೊಲ್ಲುವುದಾದ್ರೆ ಮೊದಲು ತನ್ನ ಚೇಳ ರೇಣುಕಾಚಾರ್ಯಗೆ ಗುಂಡಿಕ್ಬೇಕಾಗತ್ತೆ. ನಿಮ್ಮದೇ ಶಿವಮೊಗ್ಗ ಜಿಲ್ಲೆಯ ಇನ್ನೊಬ್ಬ BJP ನಾಯಕ ತನ್ನ ಗೆಳೆಯನ ಹೆಂಡತಿಗೆ ಮುತ್ತಿಡೋಕೆ ಹೋಗಿ ಜೈಲು ಸೇರಿದ್ನಲ್ಲ, ಅವರನ್ನು ನೀವು ಗುಂಡಿಕ್ಕಿಕೊಳ್ತೀರಾ ಮಿಸ್ಟರ್ ವಿಜಯೇಂದ್ರ? ನಿಮ್ಮಪ್ಪನ ಮೇಲೆ ಫೋಕ್ಸೋ ಕೇಸ್ ದಾಖಲಾಗಿದ್ದು ಏನಕ್ಕೆ? ಸಹಾಯ ಕೇಳಿಕೊಂಡು ಮನೆಗೆ ಬಂದಿದ್ದ ಬಾಲಕಿಯ ಮೇಲೆ ನಿಮ್ಮಪ್ಪ ಯಡಿಯೂರಪ್ಪ ಲೈಂಗಿಕ ದೌರ್ಜನ್ಯ ಎಸಗಿರುವ ಕಾರಣಕ್ಕಲ್ವಾ ಆ ಕೇಸ್ ದಾಖಲಾಗಿರೋದು? ಫೋಕ್ಸೋ ಕೇಸಲ್ಲಿ ನಿಮ್ಮಪ್ಪನ ವಿರುದ್ಧ ಸಲ್ಲಿಕೆಯಾಗಿರುವ ಆರೋಪ ಪಟ್ಟಿ ಕೂಡ ನಿಮ್ಮಪ್ಪ ಅಪರಾಧ ಮಾಡಿದ್ದಾರೆ ಅಂತಾನೆ ಹೇಳ್ತಾ ಇಲ್ವಾ? ಕೋರ್ಟ್ ಆ ಕೇಸನ್ನ ರದ್ದು ಮಾಡಲು ನಿರಾಕರಿಸಿದೆ. ಅಷ್ಟೇ ಅಲ್ಲ, ಯಡಿಯೂರಪ್ಪನವರು ಎಚ್ಚರಿಕೆಯಲ್ಲಿರ್ಬೇಕಾಗಿತ್ತು ಅಂತ ಮೊನ್ನೆ ಹೈಕೋರ್ಟ್ ಕೂಡ ಹೇಳಿದೆ. ಅಂದ್ರೆ ನಿಮ್ಮಪ್ಪ ಎಚ್ಚರಿಕೆ ತಪ್ಪಿದ್ರು, ಮಾಡಬಾರದನ್ನ ಮಾಡಿದ್ದಾರೆ ಅನ್ನೋದು ಇಲ್ಲಿ ಖಚಿತ ಆಗ್ತಾ ಇದೆ. ನಿಮ್ಮಪ್ಪನೇ ಮುತ್ತಿಟ್ಟು ಇನ್ನೇನೋ ಇಟ್ಟು ಲೈಂಗಿಕ ದೌರ್ಜನ್ಯ ಮಾಡಿರುವಾಗ ನೀವು ಬೇರೆಯವರ ಮುತ್ತಿನ ಬಗ್ಗೆ ಗಮನ ಕೊಡೋದು ಬೇಡ. ಮೊದಲು ನಿಮ್ಮಪ್ಪನಿಗೆ ಬುದ್ಧಿ ಹೇಳಿ. ಶಾಫಿ ಬೆಳ್ಳಾರಿಗೆ ಮುತ್ತಿಟ್ಟವನನ್ನ ಗುಂಡಿಕ್ಕಿಕೊಳ್ಳುವ ಮೊದಲು ನಿಮ್ಮಪ್ಪನ ಕಡೆ ಗನ್ ತೋರಿಸಿ ಬುದ್ಧಿ ಹೇಳುವ ಕೆಲಸವಾದ್ರೂ ಮಾಡಿ. ಅದು ಬಿಟ್ಟು ಮೈಕ್ ಸಿಕ್ತು ಅಂತ ವೀರಾವೇಶದಿಂದ ಮಾತನಾಡಿದರೆ ನೀವೇನು ದೊಡ್ಡ ಹೀರೋ ಆಗಲ್ಲ ರೀ. ನೀವು ಬೇರೆಯವರ ಮುತ್ತಿನ ಬಗ್ಗೆ ಮಾತನಾಡಿದರೆ ಅವರು ನಿಮ್ಮ ಮನೆಯ ಮತ್ತು ನಿಮ್ಮ ಪಕ್ಷದ ಮುತ್ತಿನ ಬಗ್ಗೆಯೂ ಮಾತಾಡ್ತಾರೆ. ಆ ಎಚ್ಚರ ನಿಮಗೂ ಇರಬೇಕು. ನಿಮ್ಮಪ್ಪ ಎಚ್ಚರಿಕೆಯಲ್ಲಿ ಇರಬೇಕಿತ್ತು ಅಂತ ಹೈಕೋರ್ಟ್ ಹೇಳಿದೆಯಲ್ಲ, ಹಾಗೆ ನೀವು ಆವೇಶದಿಂದ ಮಾತನಾಡುವಾಗ ಎಚ್ಚರಿಕೆಯಿಂದ ಇರಿ ಅಂತ ಜನ ಬುದ್ಧಿ ಹೇಳುವ ಸ್ಥಿತಿ ಬಂದಿದೆ. ಆರೋಪಿಯೊಬ್ಬರಿಗೆ ಮುತ್ತಿಟ್ಟರೆ ಗುಂಡಿಕ್ಕಿಕೊಲ್ಬೇಕು ಅಂತ ಯಾವ ಕಾನೂನು ಹೇಳುತ್ತೆ ರೀ? ಯಾವ ದೇಶದಲ್ಲೂ ಇಂತಹ ಕಾನೂನು, ಇಂತಹ ಕ್ರೂರ ಕಾನೂನು ಇಲ್ಲ ರೀ. ಆದರೆ ವಿಜಯೇಂದ್ರ ಅವರು ಕರ್ನಾಟಕದಲ್ಲಿ ಅಂತಹದೊಂದು ಕಾಡಿನ ಕಾನೂನು ಜಾರಿ ಮಾಡುವ ಮಾತುಗಳನ್ನಾಡ್ತಾರೆ ಅಂದ್ರೆ ಇವರಿಗೆ ಬುದ್ಧಿ ಭ್ರಮಣೆಯಾಗಿರಬೇಕು. ಒಂದ್ ವೇಳೆ ನಿಮಗೆ ಅಧಿಕಾರ ಸಿಕ್ಕಿ ನೀವು ಇಂತಹ ಕ್ರಮ ಕೈಗೊಳ್ಳೋಕೆ ಮುಂದಾಗುವುದಾದ್ರೆ ನೀವು ಉಜಿರೆಯ ಯುವಕನಿಗೆ ಗುಂಡಿಕ್ಕುವ ಮೊದಲು ನಿಮ್ಮ ಪರಿವಾರದ ಅನೇಕರನ್ನ ಗುಂಡಿಕ್ಕಿ ಕೊಲ್ಬೇಕಾಗತ್ತೆ. ಅದಕ್ಕಾಗಿ ನೀವು ಕರ್ನಾಟಕದ ಗಡಿ ದಾಟಿ ದೂರದ ಗುಜರಾತ್ ಮತ್ತು ಕಾಶ್ಮೀರದ ತನಕ ಗನ್ ಹಿಡ್ಕೊಂಡು ಹೋಗ್ಬೇಕಾಗತ್ತೆ. ಗುಜರಾತಿಗೆ ಹೋಗಿ ಅಲ್ಲಿ ಅತ್ಯಾಚಾರಿ ಕೊಲೆಗಡಕರನ್ನ ಜೈಲಿಂದ ಬಿಡಿಸಿಕೊಂಡು ಬಂದು ಅವರಿಗೆ ಆರತಿ ಎತ್ತಿ ಹಾರ ಹಾಕಿ ಸಿಹಿ ತಿನ್ನಿಸಿ ಸಂಭ್ರಮಿಸಿದ ನಿಮ್ಮ ಸಂಘ ಪರಿವಾರದ ಕಮಂಗಿಗಳಿಗೆ ನೀವು ಗುಂಡಿಕ್ಬೇಕಾಗತ್ತೆ.
ಜಮ್ಮು ಕಾಶ್ಮೀರದ ಕಥುವಾದಲ್ಲಿ ಪುಟ್ಟ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಆಕೆಯನ್ನ ಕೊಂದವರ ಪರ ಸಮಾವೇಶ ನಡೆಸಿದ ನಿಮ್ಮ ಪರಿವಾರ ಜನರಿದ್ದಾರಲ್ಲ, ಅವರಿಗೂ ನೀವು ಗುಂಡಿಕ್ಬೇಕಾಗತ್ತೆ. ಅಷ್ಟೇ ಅಲ್ಲ, ನೀವು ನಿಮ್ಮದೇ ಪಕ್ಷದ ಪ್ರತಾಪ್ ಸಿಂಹ ಮತ್ತು ನಿಮ್ಮ ಸಿದ್ಧಾಂತದ ಪ್ರಚಾರಕನಾದ ಚಕ್ರವರ್ತಿ ಸೂಲಿಬೆಲೆಗೂ ಗುಂಡಿಕ್ಬೇಕಾಗತ್ತೆ. ಗೌರಿ ಲಂಕೇಶ್ ಹತ್ಯೆ ಪ್ರಕರಣದ ಆರೋಪಿಯನ್ನ ಭೇಟಿಯಾಗಿ ಸನ್ಮಾನಿಸಿ ಸಾಂತ್ವನ ಹೇಳಿದ ಪ್ರತಾಪ್ ಸಿಂಹ ಇದ್ದಾನಲ್ಲ, ಅವನಿಗೂ ನೀವು ಗುಂಡು ಹಾರಿಸ್ತೀರಾ ಮಿಸ್ಟರ್ ವಿಜೇಂದ್ರ? ಮಂಗಳೂರಿನ BJP ಕಾರ್ಯಕರ್ತನೂ ಆಗಿದ್ದ ಮಾಹಿತಿ ಹಕ್ಕು ಕಾರ್ಯಕರ್ತ ವಿನಾಯಕ ಬಾಳಿಗವರನ್ನ ಕೊಂದ ಆರೋಪಿ ನರೇಶ್ ಶೆಣೈ ಜೈಲಿಂದ ಜಾಮೀನಿನಲ್ಲಿ ಬಿಡುಗಡೆಯಾದಾಗ ಜೈಲಿನ ಬಾಗಿಲಿನ ತನಕ ಹೋಗಿ ಕೊಲೆ ಆರೋಪಿಯನ್ನ ತಬ್ಬಿ ಮುತ್ತಿಟ್ಟು ಸ್ವಾಗತ ಮಾಡಿದ್ದ ಸೂಲಿಬೆಲೆ, ಆ ಸೂಲಿಬೆಲೆಗೂ ಗುಂಡು ಹಾರಿಸ್ತೀರಾ ಮಿಸ್ಟರ್ ವಿಜಯೇಂದ್ರ? ಆ ತಾಕತ್ತು ನಿಮ್ಗಿದ್ಯಾ? ಇನ್ನು ಕರಾವಳಿಯಲ್ಲಿ ಕೊಲೆ ಪಾತಕ ನಡೆಸಿರುವ ಹಲವು ಆರೋಪಿಗಳು ನಿಮ್ಮದೇ ಪರಿವಾರದ ಜೊತೆ ಬಹಿರಂಗವಾಗಿ ಗುರುತಿಸಿಕೊಂಡಿದ್ದಾರೆ. ಅಶ್ರಫ್ ಕಳಾಯಿಯನ್ನ ಕೊಲೆ ಮಾಡಿದವರು, ಫಾಜಿಲ್ನನ್ನ ಕೊಂದವರು ನಿಮ್ಮದೇ ಪರಿವಾರದವರು. ಅವರನ್ನ ನಿಮ್ಮದೇ ಪಕ್ಷದವರು ಅಪ್ಪಿ ಮುತ್ತಿಟ್ಟು ಮುದ್ದಾಡ್ತಾ ಇದ್ದಾರಲ್ಲ, ಅವರೆಲ್ಲರನ್ನೂ BJP ಸರ್ಕಾರ ಗುಂಡಿಕ್ಕಿಕೊಳ್ಳುತ್ತಾ ಅಂತ ವಿಜಯೇಂದ್ರ ಅವರೇ ಹೇಳಬೇಕು. ಕೇವಲ ಮುಸ್ಲಿಂ ದ್ವೇಷ ಮಾಡಿಕೊಂಡು ಮುಸ್ಲಿಂ ದ್ವೇಷ ಕಾರಿಕೊಂಡು ಭಾಷಣ ಮಾಡಿದರೆ ಸಾಕಾಗಲ್ಲ ರೀ. ನೀವು ಮೊದಲು ನಿಮ್ಮ ಪಕ್ಷದಲ್ಲಿರುವ ಮುತ್ತಿನ ಕತೆಗಳ ಬಗ್ಗೆ ಯೋಚನೆ ಮಾಡಿ, ನಂತರ ಉಜಿರೆಯ ಯುವಕನ ಬಗ್ಗೆ ಮಾತಾಡಿ. ನೀವು ರಾಜಕೀಯ ಕಾರಣಕ್ಕೆ ಧರ್ಮದ್ವೇಷ ಮಾಡ್ತಾ ಕೇವಲ ಮುಸ್ಲಿಮರ ಬಗ್ಗೆ ಅಷ್ಟೇ ಮಾತಾಡ್ತಾ ಹೋದ್ರೆ ನೀವೇನು ದೊಡ್ಡ ನಾಯಕ ಆಗಲ್ಲ. ನಿಮ್ಮ ಪರಿಸ್ಥಿತಿಯು ಯತ್ನಾಳ್, ಈಶ್ವರಪ್ಪ, ಹೆಗಡೆ, ಸಿಂಹನ ತರಾನೇ ಆಗ್ಬಹುದು. ಈ ವಿಜಯೇಂದ್ರ ರಾಜಕೀಯವಾಗಿ ಇನ್ನೂ ಎಳಸು. ಅವರಪ್ಪನ ನಾಮಬಲದಿಂದ, ಅವರಪ್ಪನ ರಾಜಕೀಯ ಬಲದಿಂದ ಈಗ BJP ಗೆ ಅಧ್ಯಕ್ಷರಾಗಿದ್ದಾರೆ. ಆದರೆ ರಾಜ್ಯ BJP ನಾಯಕರೇ ವಿಜಯೇಂದ್ರ ನಾಯಕತ್ವ ಒಪ್ಪಿಕೊಳ್ತಾ ಇಲ್ಲ. ಆ ಯತ್ನಾಳ್ ಅವರು ವಿಜಯೇಂದ್ರ ಅವರ ಜಾತಕವನ್ನ ಹೇಗೆ ಬಿಚ್ಚಿಟ್ಟಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಿ. ವಿಜಯೇಂದ್ರ ನಾಯಕತ್ವದಲ್ಲಿ BJP ಮೇಲೆ ಏಳ್ತಾನೆ ಇಲ್ಲ. ಹೀಗಿದ್ದರೂ ವಿಜಯೇಂದ್ರಗೆ ಸಿಎಂ ಕನಸು ಬೀಳ್ತಾನೆ ಇದೆ. ಆ ಕನಸು ಈಡೇರ್ಬೇಕಾದ್ರೆ ಅವರಿಗೆ ಅಧಿಕಾರ ಹಿಡಿಬೇಕು. ಅಧಿಕಾರ ಹಿಡಿಬೇಕು ಅಂದ್ರೆ ಕೋಮು ಧ್ರುವೀಕರಣ ಮಾಡಬೇಕು. ಅದಾಗಬೇಕು ಅಂದ್ರೆ ಮುಸ್ಲಿಮರ ವಿಚಾರದಲ್ಲಿ ಮಾತಾಡಬೇಕು. ಅದಕ್ಕೆ ನಿನ್ನೆ ವಿಜಯೇಂದ್ರ ಮಂಗಳೂರಿನ ಜನಾಕ್ರೋಶ ಯಾತ್ರೆಯ ಭಾಷಣದಲ್ಲಿ ಹೆಚ್ಚು ಮಾತಾಡಿದ್ದು ಮುಸ್ಲಿಮರ ಬಗ್ಗೆ. ಅವರ ಭಾಷಣದಲ್ಲಿ ಮುಸ್ಲಿಮರು ಎಂಬ ಪದವೇ ಹೆಚ್ಚು ಕೇಳಿಬಂತು. ವಿಜಯೇಂದ್ರ ಮಾತ್ರವಲ್ಲ, ಭಾಷಣ ಮಾಡಿದ ಎಲ್ಲರೂ ಮುಸ್ಲಿಮರ ವಿರುದ್ಧವೇ ಮಾತನಾಡಿದ್ದು. BJP ಯವರು ಪ್ರೊಟೆಸ್ಟ್ ಮಾಡಿದ್ದು ಬೆಲೆ ಏರಿಕೆ ವಿರೋಧಿಸಿ. ಆದರೆ ಅವರ ಭಾಷಣದಲ್ಲಿ ಬೆಲೆ ಏರಿಕೆ ಇರಲೇ ಇಲ್ಲ. ಇವರ ಭಾಷಣ ಪೂರ್ತಿ ಇದ್ದಿದ್ದು ಮುಸ್ಲಿಮರ ಬಗ್ಗೆ. ಅದರ ಜೊತೆ ಮುತ್ತಿಟ್ಟವನಿಗೆ ಗುಂಡಿಕ್ಕುವ ಅಧಿಕ ಪ್ರಸಂಗದ ಮಾತು ಬೇರೆ ಆಡಿದ್ದಾರೆ. ಇದು ಅವರ ನೈತಿಕ ಅಧಪತನವನ್ನ ತೋರಿಸುತ್ತೆ. ಇವರ ಪಕ್ಷದಲ್ಲೇ ಬೇಕಾದಷ್ಟು ಮುತ್ತಿನ ಶೂರರು ಇರುವಾಗ, ಅತ್ಯಾಚಾರ ಆರೋಪಿಗಳಿರುವಾಗ, ಫೋಕ್ಸೋ ಕೇಸ್ ಹಾಕಿಸಿಕೊಂಡಿರುವವರು ಇರುವಾಗ ಬೇರೆಯವರ ಮುತ್ತಿನ ಕಥೆಗಳ ಬಗ್ಗೆ ಇವರು ಗಮನ ಹರಿಸಬೇಕಾಗಿಲ್ಲ. ಅದರಲ್ಲೂ ಗುಂಡಿಕ್ಕಿಕೊಲ್ತೇವೆ ಎಂಬ ಸಂವಿಧಾನ ವಿರೋಧಿ ಮಾತುಗಳನ್ನ, ಕಾನೂನು ವಿರೋಧಿ ಮಾತುಗಳನ್ನ ಆಡಲೇಬಾರದು. ಅದರಲ್ಲೂ ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷನ ಬಾಯಲ್ಲಿ ಇಂತಹ ಸಂವಿಧಾನ ವಿರೋಧಿ ಮಾತುಗಳು ಬರಲೇಬಾರದು. ಕಾನೂನು ಪ್ರಕಾರ ಏನೇ ತಪ್ಪು ಒಪ್ಪುಗಳಿದ್ರು ಅದನ್ನ ಕಾನೂನು ಪ್ರಕಾರವಾಗಿ ಕಾನೂನು ವ್ಯವಸ್ಥೆ ನೋಡಿಕೊಳ್ಬೇಕು. ಅದು ಬಿಟ್ಟು ನಿಮ್ಮ ರಾಜಕೀಯ ವಿರೋಧಿಗಳನ್ನ ಗುಂಡಿಕ್ಕಿಕೊಳ್ಳಲು ಯಾರಿಗೂ ಅವಕಾಶ ಇಲ್ಲ. ಒಂದು ವೇಳೆ ವಿಜಯೇಂದ್ರ ಅಂತಹದೊಂದು ಅವಕಾಶವನ್ನ ಪೊಲೀಸರಿಗೆ ಮಾಡಿಕೊಟ್ರೆ ಕರ್ನಾಟಕದ ಅರ್ಧಕ್ಕರ್ಧ BJP ಯವರು ಖಾಲಿಯಾಗಬಹುದೇನೋ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.